Hi, hello friends, welcome back to my YouTube channel. ನಾನು ನಿಮ್ಮ roopa Suresh. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ನನ್ನ ಇವತ್ತಿನ ಲಾಗ್ ಬಂದು ಶುಕ್ರವಾರದ ಲಾಗು. ಎಲೆಕ್ಷನ್ ಇತ್ತಲ್ವ ಅವತ್ತಿನ ದಿವಸದ್ದು. ಆ ಎಲೆಕ್ಷನ್ ದಿವಸನೇ ನಾವು ನಮ್ಮ ಮನೆಯಲ್ಲಿ ಒಂದು ಶುಭ ಕಾರ್ಯವನ್ನು ಇಟ್ಕೊಂಡಿದ್ವಿ. ಅದರದ್ದು ನಾನು ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ. ಅದು ಏನು ಎತ್ತ ಅಂತ ಹೇಳೋದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡಿಕೊಂಡು ನೋಡಿ. ಹಾಗೆಯೇ ನಾವು ಏನು ಮಾಡಿದ್ವಿ ಅನ್ನೋದ್ರ ಬಗ್ಗೆ ನೀವು ತಿಳ್ಕೊಬೇಕು ಅಂತಂದರೆ ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇ ನೋಡಿ. ಹಾಗೆ ನಿಮ್ಮ ಮನೆಯಲ್ಲೂ ಈ ರೀತಿ ಶಾಸ್ತ್ರ ಸಂಪ್ರದಾಯಗಳನ್ನ ಮಾಡ್ತೀರಾ ಅಂತ ಅನ್ನೋದ್ರ ಬಗ್ಗೆ ನನಗೆ ಕಮೆಂಟ್ನ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ಇವತ್ತಿನ ವ್ಲಾಗ್ ಬಂದು ನಮ್ಮ ಮನೆಯಲ್ಲಿ ಮದುವೆ ಕಾರ್ಯಕ್ರಮಗಳು ಶುರುವಾಗಿದೆ ಅಂತ ನಾನು ಆಲ್ರೆಡಿ ಒಂದು ವ್ಲಾಗಲ್ಲಿ ಹೇಳಿದ್ದೀನಿ. ಹಾಗಾಗಿ ಇವತ್ತು ನಾವು ಅರ್ಶಿನ ಕುಟ್ಟೋ ಶಾಸ್ತ್ರ ಅಥವಾ ಒಳಕಲ್ ಪೂಜೆ ಮಾಡೋ ಶಾಸ್ತ್ರ ಅಂತ ಹೇಳಿ ಮಾಡ್ತಾಯಿದ್ದೀವಿ. ಸೊ ಇಲ್ಲಿ ನಾನು ಓಟೆಲ್ಲ ಮುಗಿಸ್ಕೊಂಡು ಶಾಪಿಗೆ ಹೋಗಿದ್ದೆ. ಶಾಪಿಂದ ಸಂಜೆ ಒಂದು 4-5 ಗಂಟೆ 5:30 ಅಷ್ಟರಲ್ಲಿ ಬಂದೆ. ನಾನು ಬರೋ ಅಷ್ಟರಲ್ಲಿ ಅತ್ತೆ ಒಳಕಲ್ಲೆಲ್ಲ ಒರೆಸಿ ರಂಗೋಲಿ ಎಲ್ಲ ಇಟ್ಟು ರೆಡಿ ಮಾಡಿದರು. ಮತ್ತು ನರಸೀಪುರದಿಂದ ಅಕ್ಕ ಅವರೆಲ್ಲರೂ ಕೂಡ ಮನೆಗೆ ಬಂದಿದ್ದರು. ಎಲೆಕ್ಷನ್ ಇತ್ತಲ್ವ, ಸೊ ಓಟ್ ಹಾಕ್ಲಿಕ್ಕೆ ಅಂತ ಬಂದಿದ್ದರು. ಹಾಗೆ ಎಲ್ಲರೂ ಇರೋ ಟೈಮಲ್ಲಿ ಪೂಜೆ ಮಾಡಿಬಿಡೋಣ ಅಂತೇಳಿ ಪೂಜೆಗೆ ರೆಡಿ ಮಾಡ್ತಾಯಿದ್ದೀನಿ ನಾನು. ಸೊ ಒಳಕಲ್ಲಿಗೆ 4 ಕಡೆ ವಿಭೂತಿ ಹಚ್ಚಿ ಅರಿಶಿನ ಕುಂಕುಮ ಹೂವು ಅಕ್ಷತೆ ಎಲ್ಲ ಹಾಕಿ, ದೀಪ ಕೂಡ ಇಟ್ಟು ದೀಪಕ್ಕೂ ಕೂಡ ಅರಿಶಿನ ಕುಂಕುಮ ಹೂವೆಲ್ಲ ಹಾಕಿ ರೆಡಿ ಮಾಡಿಕೊಂಡು, ಮತ್ತು ಒನಕೆಗೂ ಕೂಡ ವಿಭೂತಿ ಅರಿಶಿನ ಕುಂಕುಮ ಹೂವೆಲ್ಲ ಹಾಕಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಒನಕೆಗೆ 5 ಎಳೆ ದಾರನ ಕಟ್ಟಬೇಕು. 5 ಎಳೆ ದಾರಾಗೆ 5 ಕಡೆ ಗಂಟನ್ನು ಹಾಕಿ ಒನಕೆಗೆ ದಾರ ಕೂಡ ಕಟ್ಟಬೇಕು. ಸೊ ಇದೆಲ್ಲ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ ಇವಾಗ. ಸೊ ನಾನು ಆಗಲೇ ಹೇಳ್ದಂಗೆ ನಿಮ್ಮ ಕಡೆಯೂ ಈ ರೀತಿ ಎಲ್ಲ ಶಾಸ್ತ್ರಗಳನ್ನ ಮಾಡ್ತೀರಾ ಅಂತ ಅನ್ನೋದ್ರ ಬಗ್ಗೆ ನನಗೆ ಕಮೆಂಟ್ನ ಮುಖಾಂತರ ತಿಳಿಸಿ. ಹಾಗೆ ನಾವು ಶುಭ ಕಾರ್ಯ ಮಾಡುವಾಗ, ಅಂದರೆ ಮದುವೆ ಮಾಡುವಾಗ ಆ್ಯಕ್ಚುಲಾಗಿ ಅರಿಶಿನ ತುಂಬಾ ಮುಖ್ಯವಾದದ್ದು ಅಂತ ಹೇಳ್ಬೋದು. ಅರಿಶಿನ ಕುಂಕುಮ ಅಂತ ನಾವು ಸೇರಿಸಿನೇ ಹೇಳ್ತೀವಿ ಯಾವಾಗಲೂ. ಹಾಗೆ ನಾವು ಮನೆಯಲ್ಲಿ ಫಸ್ಟು ಶುಭ ಕಾರ್ಯ ಮಾಡುವಾಗ ಅರಿಶಿನ ಕುಟ್ಟೋ ಶಾಸ್ತ್ರ ಅಂತ ಹೇಳಿ ಮಾಡ್ತೀವಿ ಮದುವೆ ಕಾರ್ಯಕ್ರಮ ಮಾಡುವಾಗ. ಹಾಗಾಗಿ ಇವತ್ತು ಫಸ್ಟು ಕಾರ್ಯ ಶಾಸ್ತ್ರ ಅಂತ ಹೇಳಿದ್ರೆ ಅರಿಶಿನ ಕುಟ್ಟೋ ಶಾಸ್ತ್ರ ನಮ್ಮ ಕಡೆ ನನ್ನ ಹಸ್ಬೆಂಡ್ ಮನೆಯಲ್ಲಿ ಇದನ್ನು ಫಾಲೋ ಮಾಡ್ತಾರೆ. ಹಾಗಾಗಿ ಮಾಡ್ತಾಯಿದ್ದೀವಿ ನಾವು. ನನ್ನ ಮದುವೆನಲ್ಲೂ ಮಾಡಿರ್ತಾರೆ, ಬಟ್ ನನಗೆ ಗೊತ್ತಿಲ್ಲ ಅಲ್ಲ ಇದು. ಇವಾಗ ನಾವು ಮಾಡ್ತಾಯಿರೋದು. ನಮ್ಮಮ್ಮನ ಮನೆಯಲ್ಲೆಲ್ಲ ಈ ರೀತಿ ಶಾಸ್ತ್ರ ಇಲ್ಲ. ನಮ್ಮಮ್ಮನ ಮನೆಯಲ್ಲಿ ಅಂತ ಹೇಳಿದ್ರೆ ಅಕ್ಕಿ ಒಣಗಿಸೋದಾಗಿರ್ಬೋದು ಅಥವಾ ಹಪ್ಪಳ ಇಕ್ಕೋದಾಗಿರ್ಬೋದು ಅದೆಲ್ಲ ಮಾಡ್ತಾರೆ. ಬಟ್ ಅರಿಶಿನ ಕುಟ್ಟೋ ಶಾಸ್ತ್ರ ಏನೂ ಇಲ್ಲ ನಮ್ಮಮ್ಮನ ಮನೆ ಕಡೆ. ಸೊ ಇಲ್ಲಿ ಆ ಸಂಪ್ರದಾಯ ಇದೆ. ಹಾಗಾಗಿ ನಾವಿಲ್ಲಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ, ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಅರಿಶಿನ ಕುಂಕುಮ ಕೊಡೋದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಎಲ್ಲ ರೆಡಿ ಮಾಡಿಟ್ಟು ಒಂದೇ ಸಲ ಪೂಜೆ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ.
ಆಗಲೇ ಹೇಳ್ದಾಗೆ ನಾನಿಲ್ಲಿ ಅರ್ಶಿಣದ ದಾರನ ಒನಕೆಗೆ ಕಟ್ತಾಯಿದ್ದೀನಿ. ಅದು ಏನಕ್ಕೆ ಆ ರೀತಿ ಕಟ್ತಾರೆ ಕೇಳಬೇಕು ಅಂದ್ಕೊಂಡೆ, ಅತ್ತೆನ ಕೇಳಲಿಲ್ಲ. ಬಟ್ ಆ ರೀತಿ ಕಟ್ಟಬೇಕಂತೆ. ಅರ್ಶಿಣದ ದಾರನ ಕಟ್ಟಿ ಅದನ್ನು 5 ಕಡೆ ಗಂಟನ್ನು ಹಾಕಿರ್ತೀವಿ. 5 ಎಳೆ ದಾರಾಗೆ 5 ಗಂಟುಗಳನ್ನು ಹಾಕಿರ್ತೀವಿ. ಅದನ್ನು ನಾವು ಒನಕೆಗೆ ಕಟ್ಟಬೇಕು. ಇವಾಗ ನಾನು ಕಾಯಿ ಒಡ್ಕೊಂಡು ಹಣ್ಣು ಮುಂದೆಗಡೆ ತೊಟ್ಟೆಲ್ಲ ಮುರಿದ್ಬಿಟ್ಟು ಮತ್ತು ವೀಳ್ಯದೆಲೆ ಇಟ್ಟಿರ್ತೀವಲ್ವ, ಅದಕ್ಕೂ ಕೂಡ ತೊಟ್ಟನ್ನು ನಾವು ಯಾವಾಗಲೂ ಪೂಜೆ ಮಾಡಬೇಕಂದ್ರೆ ಹಣ್ಣಿಗೂ ಕೂಡ ತೊಟ್ಟು ಮುರಿದಿರಬೇಕು, ಮತ್ತು ವೀಳ್ಯದೆಲೆಗೂ ಕೂಡ ತೊಟ್ಟನ್ನು ಮುರಿದಿರಬೇಕು. ಸೊ ಎಲ್ಲ ಮುರಿದ್ಬಿಟ್ಟು ಗಂಧದ ಕಡ್ಡಿ ಹಚ್ಚಿ ಪೂಜೆನ ಮಾಡಿ ಮತ್ತು ಕರ್ಪೂರನ ಹಚ್ಚಿ ಆರತಿನ ಮಾಡ್ತಾಯಿದ್ದೀನಿ. ಸೊ ಪೂಜೆ ಎಲ್ಲ ಮುಗೀತು, ನೈವೇದ್ಯ ಎಲ್ಲ ಮಾಡಿ ಆಯಿತು. ಸೊ ನಮ್ಮ ಮಾವನ ಆಶೀರ್ವಾದಗಳೊಂದಿಗೆ ಈಗ ನಂದು ಪೂಜೆ ಎಲ್ಲ ಮುಗೀತು. ಈಗ ಅತ್ತೆ ಪೂಜೆ ಮಾಡ್ತಾಯಿದ್ದಾರೆ. 5 ಜನ ಮುತ್ತೈದೆಯರು ಪೂಜೆನ ಮಾಡಬೇಕು. ಆನಂತರ 5 ಜನ ಮುತ್ತೈದೆಯರಿಗೂ ಕೂಡ ಅರ್ಶಿನ ಕುಂಕುಮ ಅಕ್ಷತೆಯನ್ನು ಹಾಕಿ ಅದಾಗಿದ ನಂತರ 5 ಜನ ಕೂಡ ಸೇರಿ ನಾವು ಅರ್ಶಿಣವನ್ನು ಕುಟ್ಟಬೇಕು.
ನಾನು, ರತ್ನತ್ತೆ, ಹೇಮತ್ತೆ, ಶೈಲಕ್ಕ, ದೀಪಿಕಾ 5 ಜನ ಕೂಡ ಶಾಸ್ತ್ರನ ಮಾಡಿದ್ವಿ. ಮತ್ತು ಮಹೇಶ್ವರಿ ನಮ್ಮ 5 ಜನಕ್ಕೂ ಅರಿಶಿನ ಕುಂಕುಮ ಹಾಕಿ ಅಕ್ಷತೆನ ಹಾಕಿದ್ಲು. ಇದಾಗಿದ್ದ ನಂತರ ನಾವು 5 ಜನರು ಕೂಡ ಅರಿಶಿನವನ್ನು ಕುಟ್ತಾ ಇದ್ದೀವಿ. ಈ ಅರಿಶಿನ ಕುಟ್ಟಿದ್ದನ್ನು ಏನು ಮಾಡ್ತೀರಾ ಅಂತ ನೀವು ಕೇಳೋದಾದರೆ, ನಾವು ಇದನ್ನು ಇವಾಗ ಮದುವೆ ಕಾರ್ಡ್ ತೊಗೊಂಬರ್ತೀವಲ್ವ, ಅದು 4 ಕಡೆ ನಾವು ಅರಿಶಿನ ಹಚ್ತೀವಲ್ಲ, ಅದಕ್ಕೆ ಬಳಸ್ಕೊತೀವಿ. ಮತ್ತು ಅದು ಅಕ್ಷತೆ ಮಾಡ್ತೀವಲ್ಲ, ಅದಕ್ಕೆ ಬಳಸ್ಕೊತೀವಿ. ಹಾಗೆಯೇ ಹುಡುಗನ್ಗೆ ಹಳದಿ ಶಾಸ್ತ್ರ ಮಾಡ್ತೀವಲ್ಲ, ಅರಿಶಿನ ಶಾಸ್ತ್ರ, ಆವಾಗ ನಾವು ಬಳಸ್ಕೊತೀವಿ. ಸೊ ಇದಿಷ್ಟಕ್ಕೂ ನಾವು ಬಳಸ್ಕೊತೀವಿ. ಮತ್ತು ನಾವು ಈ ಶಾಸ್ತ್ರನ ಮದುವೆಗೆ ಅಂತ ಮದುವೆ ಕೆಲಸಗಳು ಶುರುವಾಗೋದಕ್ಕೂ ಮುಂಚೆ ಮತ್ತು ಮನೆಗೆ ಬೇಕಾಗಿರೋ ಸಾಂಬಾರು ಪೌಡ್ರು ಮಾಡೋದಕ್ಕೂ ಮುಂಚೆ ಮಾಡಬೇಕು. ಸೊ ಈ ರೀತಿ ಹೊರಳಲ್ಲಿ ಅರಿಶಿಣನ ಹಾಕಿ ಅದನ್ನು ಕುಟ್ಟಿ ಪುಡಿ ಮಾಡಿ ನಂತರ ಅದನ್ನು ಸ್ವಲ್ಪ ಜರಡಿ ಹಿಡಿದು ಬಳಸ್ಕೊಳ್ಳೋ ಅಂಥದ್ದು. ಸೊ ನಾವೆಲ್ಲರೂ ಸ್ವಲ್ಪ ಕುಟ್ಟಿದ್ವಿ, ಕೊನೆಗೆ ಅತ್ತೆ ಚೆನ್ನಾಗಿ ಕುಟ್ತಾ ಇದ್ದಾರೆ ಪುಡಿ ಆಗೋವರೆಗೂ. ಸೊ ಅರಿಶಿನ ಎಲ್ಲ ಕುಟ್ಟಿದ್ದಾದಮೇಲೆ ಅಲ್ಲಿ ನಮ್ಮ ಮನೇಲಿದ್ದ ಎಲ್ಲ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಟ್ಟು ಅಕ್ಷತೆ ಹಾಕಿ ಮತ್ತು ತಾಂಬೂಲವನ್ನು ಕೊಟ್ಟೆ ಎಲ್ಲರಿಗೂ ಕೂಡ. ನಮ್ಮ ಪುಟ್ಟಲಕ್ಷ್ಮಿ ಪಾರುಗೂ ಕೂಡ ಕೊಟ್ವಿ. 8 ಜನ ಅಷ್ಟಲಕ್ಷ್ಮಿಯರು ಪಾರುನು ಸೇರಿಸಿ.
ಎಲ್ಲರಿಗೂ ಅರಿಶಿನ ಕುಂಕುಮ ಕೊಟ್ಟು, ತಾಂಬೂಲವನ್ನು ಕೊಟ್ಟು, ಎಲ್ಲರಿಗೂ ನಮಸ್ಕಾರ ಮಾಡಿಕೊಂಡಿದ್ದು ಆಯಿತು. ಸೊ ಮದುವೆ ಕಾರ್ಯಕ್ರಮಕ್ಕೆ ಅರಿಶಿಣ ಕುಟ್ಟೋದ್ರ ಮುಖಾಂತರ ಚಾಲನೆಯನ್ನು ಕೊಟ್ಟೆ ಆಯಿತು. ಸೊ ಮದುವೆಯ ಮುಂದಿನ ಕಾರ್ಯಕ್ರಮಗಳೆಲ್ಲವೂ ಕೂಡ ಇಷ್ಟೇ ಸುಸೂತ್ರವಾಗಿ ನಡೀಲಿ ಅಂತ ಹೇಳಿ ದೇವ್ರ ಹತ್ರ ಬೇಡ್ಕೊಳ್ತಾ, ಸೊ ಇದೆಲ್ಲ ಆದಮೇಲೆ ಒಂದಷ್ಟು ಫೋಟೋ ಸೆಕ್ಷನ್ಸ್ ಎಲ್ಲ ಆಯಿತು. ಎಲ್ಲರೂ ಕುತ್ಕೊಂಡು ಒಂದು ಫೋಟೋ ಎಲ್ಲ ತೊಗೊಂಡಿದ್ದಾಯಿತು. ಸೊ ಇದಾಗಿತ್ತು ನನ್ನ ಇವತ್ತಿನ ಈ ವ್ಲಾಗ್. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನಾನು ಹಾಕಿರುವಂಥ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ, ಹಾಗೆ ನಾನು ಮದುವೆದು ಏನೆಲ್ಲ ವ್ಲಾಗ್ ಮಾಡ್ತೀನೋ ಅದನ್ನೆಲ್ಲನೂ ಕೂಡ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ, ಸ್ಟೇ ಟ್ಯೂನ್ ಅಂತ ಹೇಳ್ತಾ, ಬಾಯ್, ಟೇಕ್ ಕೇರ್.